ನಮಸ್ಕಾರ. ನಮ್ಮ ಕನ್ನಡದ ಹುಡುಗಿ ತೆಲುಗಿನ ಹುಡುಗ ಎಂಗೇಜ್ಮೆಂಟ್ ಆಗಿದ್ದಾರಾ ಅನ್ನುವಂಥ ಒಂದು ಸುದ್ದಿ ಈಗ ಭಾರಿ ಹಲ್ಚಲನ್ನು ಎಬ್ಬಿಸಿದೆ. ಆ ಹುಡುಗ ಹುಡುಗಿ ಬೇರೆ ಯಾರು ಅಲ್ಲ, ಅದೇ ಕನ್ನಡಿಗರ ಕ್ರಶ್ ಅಂತೇಳಿ ಒಂದು ಕಾಲದಲ್ಲಿ ಕರೆಸ್ಕೊಳ್ತಿದ್ದಂತಹ ಈಗ ಇಡೀ ಕನ್ನಡವನ್ನು ಮಾತ್ರವಲ್ಲ ಇಡೀ ದಕ್ಷಿಣ ಭಾರತವನ್ನೇ ತನ್ನ ಕೈ ಬೆರಳಿನಲ್ಲಿ ಆಡಿಸ್ತಿರುವಂತಹ ನಟಿಯೂ ಕೂಡ ಆಗಿ, ಜೊತೆಗೆ ಸಾಕಷ್ಟು ವಿವಾದಗಳನ್ನು ಕೂಡ ಮೈ ಮೇಲೆ ಎಳ್ಕೊಂಡಿರುವಂತಹ ಕಿರಿಕ್ ರಾಣಿಯಾಗಿ, ಕಿರಿಕ್ ಬ್ಯೂಟಿಯಾಗಿ ಒಂದಷ್ಟು ಹೆಸರನ್ನು ಸಂಪಾದನೆ ಮಾಡಿರುವಂತಹ ಇಲ್ಲಿಂದ ಕನ್ನಡದಿಂದ ಈ ಸ್ಯಾಂಡಲ್ವುಡ್ಡು ಸ್ಯಾಂಡಲ್ವುಡ್ನಿಂದ ಶುರುವಾದಂಥ ಈಕೆಯ ಪಯಣ ಈಗ ಬಾಲಿವುಡ್ವರೆಗೂ ಕೂಡ ತಲುಪಿದೆ. ಹೀಗಾಗಿ ಈಕೆಯ ಪಾಪ್ಯುಲಾರಿಟಿ ಕೂಡ ಆ ಲೆವೆಲ್ನಲ್ಲಿ ಇದ್ರೂ ಕೂಡ ಒಂದಷ್ಟು ಕಿರಿಕ್ಗಳು ಈಕೆಯ ಬೆನ್ನನ್ನು ಬಿಟ್ಟಿಲ್ಲ. ಹೀಗಿರುವಂತಹ ನಟಿಯೇ ರಶ್ಮಿಕಾ ಮಂದಣ್ಣ. ಇನ್ನು ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ, ನಟ ವಿಜಯ್ ದೇವರಕೊಂಡ ಬಹಳ ದಿನಗಳಿಂದ ಡೇಟಿಂಗ್ನಲ್ಲಿ ಇದ್ದಾರೆ ಎನ್ನುವಂತಹ ಸುದ್ದಿ ದೊಡ್ಡ ಮಟ್ಟದಲ್ಲೇ ಸಂಚಲನವನ್ನು ಸೃಷ್ಟಿಸಿತ್ತು. ಅದ್ಯಾವಾಗ ರಕ್ಷಿತ್ ಶೆಟ್ಟಿಗೆ ಕೈಕೊಟ್ಟು ಇಲ್ಲಿಂದ ಪರಾರಿಯಾದ್ಲೋ ರಶ್ಮಿಕಾ ಮಂದಣ್ಣ, ಅದಾದ ಬಳಿಕ ಆಕೆ ಕ್ಲೋಸ್ ಆಗಿದ್ದು ಈ ವಿಜಯ ದೇವರಕೊಂಡ ಜೊತೆಗೆ. ವಿಜಯ ದೇವರಕೊಂಡ ಜೊತೆಗೆ ಎಷ್ಟರ ಮಟ್ಟಿಗೆ ಕ್ಲೋಸ್ ಆಗಿದ್ದಾರೆ ಇವರಿಬ್ಬರು ಕೂಡ ಅನ್ನೋದನ್ನ ಬಹುಶಃ ನಾನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಸಾಕಷ್ಟು ಫೋಟೋಸ್ಗಳು, ವಿಡಿಯೋಸ್ಗಳು ಇದಕ್ಕೆ ಸಾಕ್ಷಿ ಸಮೇತ ಸಿಗ್ತಿದ್ದಾವೆ. ಇದರ ನಡುವೆ ಇದೀಗ ರಶ್ಮಿಕಾ ಮಂದಣ್ಣ ಮತ್ತೆ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರಾ ಅನ್ನುವಂಥ ಒಂದು ಸುದ್ದಿ ಭಾರಿ ಹಲ್ಚಲನ್ನ ಎಬ್ಬಿಸಿದೆ, ಭಾರಿ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಹಾಗಾದ್ರೆ ಮತ್ತೆ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದು ಯಾರ ಜೊತೆಗೆ? ವಿಜಯ್ ದೇವರಕೊಂಡ ಜೊತೆಗ ಅಥವಾ ಬೇರೆ ಹುಡುಗನ ಜೊತೆಗ? ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಟಿ ರಶ್ಮಿಕಾ ಮಂದಣ್ಣ ಬಗ್ಗೆ ಆಗಾಗ ಆಗಾಗ ಒಂದಷ್ಟು ಗಾಸಿಪ್ಗಳು ಹರಿದಾಡೋದು ಕಾಮನ್. ಅದೇ ರೀತಿ ರಶ್ಮಿಕಾ ಮಂದಣ್ಣ ಮತ್ತು ವಿಜಯ ದೇವರಕೊಂಡ ತುಂಬಾ ಕ್ಲೋಸ್ ಆಗಿರೋದು ಕೂಡ ಗೊತ್ತಿರುವಂಥ ವಿಚಾರನೆ. ವಿಜಯ ದೇವರಕೊಂಡ ಮನೆಯಲ್ಲಿ ಆಲ್ಮೋಸ್ಟ್ ಆಲ್ ರಶ್ಮಿಕಾ ಮಂದಣ್ಣ ಹೋಗಿ ಬರೋದು ಕಾಮನ್. ಅದರ ಜೊತೆಗೆ ಫಾರಿನ್ ಟ್ರಿಪ್ ಇರ್ಬೋದು ಅಥವಾ ಊಟ, ಡಿನ್ನರ್, ಡೇಟ್, ಹೀಗೆ ಕೆಲವೊಂದು ಕಡೆ ವಿಜಯ ದೇವರಕೊಂಡ ಮತ್ತು ಈ ರಶ್ಮಿಕಾ ಮಂದಣ್ಣ ಒಟ್ಟಾಗಿ ಕಾಣಿಸ್ಕೊಳ್ಳೋದನ್ನು ಕೂಡ ಬಹುಶಃ ನೀವು ಗಮನಿಸಿರ್ತೀರ. ಅದ್ಯಾವಾಗ ರಕ್ಷಿತ್ ಜೊತೆ ಅದ್ಯಾವಾಗ ರಕ್ಷಿತ್ ಶೆಟ್ಟಿ ಜೊತೆಗೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಯಿತೋ ಅದಾದ ಬಳಿಕ ಈಕೆ ಕ್ಲೋಸ್ ಆಗಿದ್ದು ಅಥವಾ ಅದಕ್ಕಿಂತ ಮುಂಚೆನೆ ಈಕೆ ಕ್ಲೋಸ್ ಆಗಿದ್ದು ನಟ ವಿಜಯ ದೇವರಕೊಂಡ ಜೊತೆಗೆ. ವಿಜಯ ದೇವರಕೊಂಡ ಜೊತೆಗೆ ಬಹಳ ದಿನದಿಂದನೂ ಕೂಡ ಈಕೆ ಡೇಟನ್ನು ಮಾಡ್ತಾ ಇದ್ದಾಳೆ ಅನ್ನುವಂಥ ಸುದ್ದಿ ಆಗಾಗ ಆಗಾಗ ಚರ್ಚೆ ಆಗ್ತಿರುತ್ತೆ. ಮದುವೆ ಆಗ್ತಾರೆ ಅನ್ನುವಂಥ ಮಾತುಗಳು ಕೂಡ ಸಾಕಷ್ಟು ಸಲ ಕೇಳಿ ಬಂದಿತ್ತು. ಮದುವೆ ಫಿಕ್ಸ್ ಆಯ್ತಂತೆ, ಮದುವೆನೇ ಫಿಕ್ಸ್ ಆಯ್ತಂತೆ ಅನ್ನುವಂತಹ ವದಂತಿಗಳು ಕೂಡ ಕೇಳಿ ಬರ್ತಾನೆ ಇರುತ್ತೆ. ಇದೀಗ ಅದಕ್ಕೆ ಪೂರಕವಾಗಿ ಇವರಿಬ್ಬರು ಕೂಡ ಎಂಗೇಜ್ಮೆಂಟ್ ಅನ್ನು ಮಾಡಿಕೊಂಡಿದ್ದಾರೆ ಅನ್ನುವಂತಹ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಹರಿದಾಡುತ್ತಾ ಇದೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಮತ್ತೊಂದು ವಿಚಾರವೂ ಕೂಡ ವೈರಲ್ ಆಗ್ತಿದೆ. ಅದೇನು ಅಂತ ಹೇಳಿದ್ರೆ ಇದೊಂದು ವಿಡಿಯೋ ಅಥವಾ ಇದೊಂದು ಫೋಟೋ. ಹೌದು, ಇತ್ತೀಚೆಗೆ ದುಬೈನಲ್ಲಿ ನಡೆದಂತಹ ಸೈಮಾ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ನಟಿ ರಶ್ಮಿಕಾ ಮಂದಣ್ಣ ಮುಂಬೈನಿಂದ ತೆರಳಿದ್ರು. ಅಲ್ಲಿ ನಟಿ ರಶ್ಮಿಕಾ ಪಾಪರಾಜಿಗಳಿಗೆ ಹಾಯ್ ಹೇಳೋದನ್ನ ನಾವು ಇಲ್ಲಿ ಗಮನಿಸಬಹುದು. ಉಂಗುರ ಈ ಸಮಯದಲ್ಲಿ ಪ್ರದರ್ಶನವಾಗಿತ್ತು. ಈ ಉಂಗುರವನ್ನು ನೋಡಿ ಸಾಕಷ್ಟು ಜನ ಇಂಥದ್ದೊಂದು ಅನುಮಾನವನ್ನು ವ್ಯಕ್ತಪಡಿಸಿದ್ದು ಅನ್ನೋದನ್ನ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ, ಬಹುಶಃ ನಿಮಗೂ ಕೂಡ ಅರ್ಥ ಆಗುತ್ತೆ. ಹೌದು, ಯಾವಾಗ ಈಕೆ ಹಾಯ್ ಹೇಳುವಂಥ ಸಂದರ್ಭದಲ್ಲಿ ಈಕೆಯ ಉಂಗುರ ಪ್ರದರ್ಶನ ಆಗುತ್ತೋ ಒಂದೆರಡು ಕಡೆಗಿನ ವಿಡಿಯೋಗಳು ಹರಿದಾಡೋಕೆ ಶುರುವಾಯಿತು. ಇದು ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಧ್ಯದ ಪ್ರಣಯ ಕಥೆಗೆ ಸಾಕ್ಷಿ ಅಂತ ಹೇಳಿ ಫ್ಯಾನ್ಸ್ಗಳು ವೈರಲ್ ಮಾಡೋದಕ್ಕೆ ಶುರು ಮಾಡಿದರು. ಇವರಿಬ್ಬರು ಕೂಡ ಪ್ರತ ಇವರಿಬ್ಬರು ಕೂಡ ಪರಿಸ್ ಇವರಿಬ್ಬರು ಕೂಡ ಪರಸ್ಪರ ಪ್ರೀತಿಸ್ತಿದ್ದಾರೆ. ಬೀಚ್, ವಿದೇಶ ಅಂತ, ಹೋಟೆಲ್ ಗೀಟೆಲ್ ಅಂತ ಹೇಳಿ ಸುತ್ತಾಡ್ತಿದ್ದಾರೆ. ಜೊತೆಗೆ ಪಾರ್ಟಿ ಪಬ್ಗೆ ಹೋಗಿ ಬರ್ತಾ ಇದ್ದಾರೆ. ಆದರೆ ನಾವು ಸ್ನೇಹಿತರು ಮಾತ್ರ ಅಂತ ಹೇಳಿಬಿಟ್ಟು ಹೇಳುವಂತಹ ಈ ಜೋಡಿ ಯಾವಾಗ ಒಂದಾಗುತ್ತೆ ಅನ್ನುವಂಥ ಕುತೂಹಲ ಒಂದಷ್ಟು ಜನರಿಗಾದರೆ, ಈ ಜೋಡಿ ಏನನ್ನೋ ಮುಚ್ಚಿಡ್ತಿದೆ ಅನ್ನುವಂತಹ ವಿಚಾರವನ್ನು ಕೂಡ ಬಾಯಿಬಿಟ್ಟು ಹೇಳಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಸಾಕಷ್ಟು ಕಡೆ ಇವರಿಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡು ಬಿದ್ದಿದೆ ಇದಕ್ಕೆ ಸ್ಪಷ್ಟವಾದಂಥ ಸಾಕ್ಷಿ. ಇವರಿಬ್ರು ಕೂಡ ಎಲ್ಲೂ ಕೂಡ ತಮ್ಮ ಪ್ರೀತಿಯ ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ. ಈ ಮಧ್ಯೆ ದುಬೈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಉಂಗುರ ಧರಿಸಿ ಬಂದಿದ್ದಂಥ ರಶ್ಮಿಕಾ ದುಬೈ ಏರ್ಪೋರ್ಟ್ನಲ್ಲಿ ಬ್ಲೂ ಜೀನ್ಸ್ ಹಾಗೂ ಕಪ್ಪು ಛಾಯೆಯೊಂದಿಗೆ ಬಿಳಿ ಶರ್ಟನ್ನು ಧರಿಸಿ ಕ್ಯಾಮ್ರಾಗೆ ಎದುರಾದಂಥ ಸಂದರ್ಭದಲ್ಲಿ ಹಾಯ್ ಹೇಳುವಾಗ ಕೈ ಬೆರಳಿನಲ್ಲಿದ್ದಂಥ ಉಂಗುರ ಪ್ರದರ್ಶನವಾಗಿದೆ. ಇದು ಈ ವದಂತಿಗಳಿಗೆ ಮತ್ತಷ್ಟು ಪುಷ್ಟಿಯನ್ನು ಕೊಟ್ಟಿದೆ. ಇವರಿಬ್ಬರು ಕೂಡ ಸೀಕ್ರೆಟ್ ಆಗಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆಯೇ ಅನ್ನುವಂಥ ಪ್ರಶ್ನೆ ಆನ್ಲೈನ್ನಲ್ಲಿ ಪ್ರಶ್ನೆ ಆಗಿ ಈಗ ಕಾಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಕಾರಣ ಏನು ಅಂತ ಹೇಳಿದ್ರೆ, ಈಕೆ ಧರಿಸಿರುವಂತಹ ಉಂಗುರ ಎಂಗೇಜ್ಮೆಂಟ್ ಆದ ಬಳಿಕ ಧರಿಸುವಂತಹ ಬೆರಳಿಗೆ ಹಾಕುವಂತಹ ಉಂಗುರ. ಹಾಗಾಗಿ ಇದನ್ನ ಎಂಗೇಜ್ಮೆಂಟ್ ರಿಂಗ್ ಹಾಕುವಂತಹ ಬೆರಳು ಅಂತಾನೆ ಕರೀತಾರೆ. ಸೊ that ಅದೇ ಬೆರಳಿಗೆ ಉಂಗುರವನ್ನು ಹಾಕಿಕೊಂಡಿರೋದ್ರಿಂದ ಸಹಜವಾಗಿ ಇವರಿಬ್ಬರ ನಡುವೆ ಒಂದು ಮದುವೆ ಮಾತುಕತೆ ನಡೆದು ಎಂಗೇಜ್ಮೆಂಟ್ ಕೂಡ ಆಗಿದೆಯಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಹಾಗೆ ನೋಡಿದ್ರೆ ರಶ್ಮಿಕಾ ಮಂದಣ್ಣಗೆ ಇದು ಮೊದಲ ಎಂಗೇಜ್ಮೆಂಟ್ ಅಲ್ಲ, ರಶ್ಮಿಕಾ ಮಂದಣ್ಣಗೆ ಇದು ಎರಡನೇ ಎಂಗೇಜ್ಮೆಂಟ್. ಆಲ್ರೆಡಿ ರಕ್ಷಿತ್ ಶೆಟ್ಟಿ ಇದೇ ಬೆರಳಿಗೆ ಒಂದು ಉಂಗುರವನ್ನು ಧರಿಸಿದ್ರು, ತೊಡಿಸಿದ್ರು ಕೂಡ. ಆದರೆ ಅನ್ಫಾರ್ಚುನೇಟ್ಲಿ ಆ ಉಂಗುರವನ್ನು ಹೊರುವಂತಹ ಸೌಭಾಗ್ಯ ರಶ್ಮಿಕಾ ಮಂದಣ್ಣಗೆ ಇರಲಿಲ್ಲ. ಸೊ that ಈ ಎಂಗೇಜ್ಮೆಂಟು ಮುರಿದು ಬಿತ್ತು. ಇದಾದಂಥ ಬೆನ್ನಲ್ಲೇ ಈಗ rashmika mandanna ಕೈಯಲ್ಲಿ ಈ ಉಂಗುರ ಕಂಡಿರೋದು ಸಾಕಷ್ಟು ಗಾಸಿಪ್ಗಳಿಗೂ ಕೂಡ ಕಾರಣ ಆಗಿದೆ. ಇದರ ನಡುವೆ ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಜಯ್ ದೇವರಕೊಂಡ ಮತ್ತು rashmika mandanna ಗೀತಾ ಗೋವಿಂದ್ ಚಿತ್ರದಲ್ಲಿ ಒಟ್ಟಿಗೆ ನಟಿಸಿದ್ರು. ಮೊದಲ ಬಾರಿಗೆ ಒಟ್ಟಿಗೆ ಸ್ಕ್ರೀನ್ ಅನ್ನು ಶೇರ್ ಮಾಡಿದ್ದು ಇಲ್ಲೇ. ಇಲ್ಲಿಂದನೇ ಇವರ ಸ್ನೇಹ ಗಟ್ಟಿಯಾಗಿದ್ದು. ರಕ್ಷಿತ್ ಶೆಟ್ಟಿ ದೂರ ಆಗಿದ್ದು ಇದೇ ಸಿನಿಮಾದ ಬಳಿಕ. ಇದಾದ ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೇ ಚಿತ್ರ ಡಿಯರ್ ಕಾಮ್ರೇಡ್ನಲ್ಲಿ ಶೂಟಿಂಗ್ ವೇಳೆ ಇವರಿಬ್ಬರ ಮಧ್ಯೆ ಪ್ರೀತಿ ಅರಳಿತು ಅನ್ನೋದು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಅದಾದ ಬಳಿಕ ಇವರಿಬ್ಬರು ಮತ್ತೆ ಸಿನಿಮಾವನ್ನು ಮಾಡಲಿಲ್ಲ. ಆದರೆ ಸಿನಿಮಾ ಮಾಡೋದಕ್ಕಿಂತ ಹೆಚ್ಚಾಗಿ ಇವರು ಒಟ್ಟಿಗೆ ಇದ್ರು ಅನ್ನೋದನ್ನು ಗಮನಿಸಬೇಕು. ಎಲ್ಲೇ ಹೋದರು, ಎಲ್ಲೇ ಬಂದರು, ಯಾವುದೇ ಫಾರಿನ್ ಟ್ರಿಪ್ ಆದರೂ ಕೂಡ ಅಲ್ಲಿ ವಿಜಯ್ ದೇವರಕೊಂಡ ಜೊತೆಗೆ ರಶ್ಮಿಕಾ ಇರ್ತಿದ್ರು. ಆದರೆ ಯಾರಿಗೂ ಕೂಡ ಕಾಣಿಸ್ತಿರ್ಲಿಲ್ಲ. ಇವರಿಬ್ಬರು ಕೂಡ ಗುಟ್ಟಾಗಿ ಡೇಟಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಹೋಟೆಲ್, ಬೀಚ್, ವಿದೇಶಗಳಲ್ಲಿ ಭೇಟಿ ಆಗ್ತಿದ್ದಾರೆ ಅನ್ನುವಂಥ ವಿಚಾರ ಆಗಾಗ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾನೆ ಇತ್ತು.
ಒಂದೇ ಸ್ಥಳದಲ್ಲಿ ಇಬ್ಬರು ಕೂಡ ಇದ್ದರೂ ಕೂಡ ಒಟ್ಟಿಗೆ ಎಲ್ಲೂ ಕೂಡ ಫೋಟೋವನ್ನು ತೆಗೆಸ್ಕೊಳ್ತಾ ಇರಲಿಲ್ಲ. ಆದರೆ ಆ ಸ್ಥಳಕ್ಕೆ ಹೋಗಿರೋದ್ರ ಬಗ್ಗೆ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ಸನ್ನು ಕೊಡಬೇಕು. ಆ ಕಾರಣಕ್ಕೋಸ್ಕರ ಪರಸ್ಪರ ಬೇರೆ ಬೇರೆ ಜಾಗದಲ್ಲಿ ನಿಂತು ಬೇರೆ ಬೇರೆ ಕಡೆಯಲ್ಲಿ ಫೋಟೋವನ್ನು ತೆಗೆದುಕೊಂಡು ನಂತರ ಅದನ್ನು ಸೋಷಿಯಲ್ ಮೀಡಿಯಾ ಅಪ್ಡೇಟ್ ಮಾಡಿ ನೋಡಿದಾಗ ಅವೆರಡೂ ಕೂಡ ಒಂದೇ ಜಾಗ ಅಲ್ವಾ ಅಂತ ಹೇಳಿ ಒಂದಷ್ಟು ಜನ ಮ್ಯಾಚ್ ಮಾಡಿ ಇವರಿಬ್ಬರ ಕಳ್ಳಾಟವನ್ನು ಬಹಿರಂಗ ಮಾಡಿದ್ದೂ ಕೂಡ ಇದೆ. ಇದೆಲ್ಲದರ ನಡುವೆ ಈ ಜೋಡಿ ಮತ್ತೆ ಸ್ಕ್ರೀನನ್ನು ಶೇರ್ ಮಾಡ್ತಿದೆ ಅನ್ನುವಂತಹ ಹೊಸ ಅಪ್ಡೇಟ್ ಕೂಡ ಸಿಕ್ಕಿದೆ. ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ಸಾವಿರದ ಒಂಬೈನೂರ ಎಂಟುನೂರರ ದಶಕದಲ್ಲಿ ಸಿನಿಮಾ ಒಂದು ಎಂಟು ಸಾವಿರದ ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ಸಾವಿರದ ಎಂಟುನೂರರ ದಶಕದ ಕಥೆಯನ್ನು ಹೊಂದಿರುವಂಥ ಒಂದು ಸಿನಿಮಾ ಸಿದ್ಧವಾಗ್ತಿದೆ. ಆ ಸಿನಿಮಾದಲ್ಲಿ ಇವರಿಬ್ಬರು ಕೂಡ ಒಟ್ಟಿಗೆ ನಟಿಸಲಿದ್ದಾರೆ. ಇದರಲ್ಲಿ ಆಕ್ಷನ್, ಲವ್, ಭಾವನಾತ್ಮಕ ಎಳೆಯ ಕತೆ ಇರಲಿದೆ ಅಂತಲೂ ಕೂಡ ಹೇಳಲಾಗ್ತಿದೆ. ವಿಜಯ್ ದೇವರಕೊಂಡ ಅವರಿಗೆ ಇತ್ತೀಚಿನ ವರ್ಷಗಳಲ್ಲಿ ಒಂದೇ ಸಿನಿಮಾ ಬ್ರೇಕನ್ನು ಕೊಡಲಿಲ್ಲ. ಜುಲೈ ಮೂವತ್ತೊಂದರಂದು ಬಿಡುಗಡೆಯಾದಂತಹ ಕಿಂಗ್ಡಮ್ ಸದ್ದು ಮಾಡಲಿಲ್ಲ, ಕಳಪೆ ಪ್ರದರ್ಶನವನ್ನು ಕೊಡ್ತು. ರಶ್ಮಿಕಾ ಜೊತೆಗೆ ನಟಿಸಿದಂಥ ಸಿನಿಮಾಗಳು ಮಾತ್ರ ಸೂಪರ್ ಹಿಟ್ ಆಗುತ್ತೆ, ಉಳಿದವರ ಜೊತೆಗೆ ನಟಿಸಿದಂಥ ಸಿನಿಮಾಗಳು ಫ್ಲಾಪ್ ಆಗುತ್ತಾ ಗೊತ್ತಿಲ್ಲ. ಈಗ ನೋಡೋಣ, ಮುಂದಿನ ಸಿನಿಮಾ ರಶ್ಮಿಕಾ ಜೊತೆಗೇನೆ ಮಾಡ್ತಾರಂತೆ, ಆ ಸಿನಿಮಾ ಏನಾಗುತ್ತೆ ಅನ್ನೋದು ಈಗ ಕುತೂಹಲವನ್ನು ಹೆಚ್ಚಿಸಿದೆ. ಇದರ ನಡುವೆ ಇಲ್ಲಿ ಯಾವಾಗ ಈ ರಶ್ಮಿಕಾ ಮಂದಣ್ಣ ಬೆರಳಿನಲ್ಲಿ ಉಂಗುರ ಕಾಣ್ತೋ, ಈ ಉಂಗುರ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಸಾಕಷ್ಟು ಸಲ ಇವರಿಬ್ಬರು ಜೊತೆಗೆ ಹೋಗಿದ್ದು ಬಂದಿದ್ದು ಅಲ್ಲಿ ಇಲ್ಲಿ ಭೇಟಿಯಾಗಿದ್ದು ಎಲ್ಲದೂ ಕೂಡ ಒಂದು ಕಡೆ ಆದರೆ, ಈ ಉಂಗುರವನ್ನು ತೊಡಿಸಿದ ಬಳಿಕ ಇಲ್ಲಿ ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ಮದುವೆಯನ್ನು ಆಗೋದಕ್ಕೆ ಈಗಾಗಲೇ ಚಿಂತನೆಯನ್ನು ನಡೆಸಿದ್ದಾರಾ ಅನ್ನುವಂಥ ಪ್ರಶ್ನೆ ಮೂಡುವಂತೆ ಮಾಡಿದೆ. ಇನ್ಫ್ಯಾಕ್ಟು ವಿಜಯ್ ದೇವರಕೊಂಡ ಅವರ ಮನೆಯಲ್ಲಿ ರಶ್ಮಿಕಾ ತುಂಬ ಕ್ಲೋಸ್ ಇದ್ದಾರೆ, ಹೋಗಿ ಬರೋದು ಎಲ್ಲದೂ ಕೂಡ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಸೊಸೆಯ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅಂತಲೂ ಕೂಡ ಹೇಳಬಹುದು. ಆ ಸ್ಥಾನದ ಫ್ರೀಡಮ್ ಅವರಿಗೆ ಅಲ್ಲಿ ಸಿಕ್ಕಾಗಿದೆ. ಹಾಗಾಗಿ ಈಗ ವಿಜಯ್ ದೇವರಕೊಂಡ ನಡೆದುಕೊಳ್ತಿರುವಂಥ ರೀತಿ ಮತ್ತು ರಶ್ಮಿಕಾ ಮಂದಣ್ಣ ವರ್ತಿಸ್ತಿರುವಂಥ ರೀತಿಯನ್ನು ನೋಡಿದ್ರೆ ಇವರಿಬ್ಬರ ಮದುವೆ ಆಗೋದು ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಅನ್ನೋದು ಗೊತ್ತಾಗ್ತಿದೆ. What ever, ನೋಡೋಣ ಏನಾಗುತ್ತೆ. ರಶ್ಮಿಕಾ ಮಂದಣ್ಣ ಅಂತಹ ರಕ್ಷಿತ್ ಶೆಟ್ಟಿಗೇನೆ ಕೈ ಕೊಟ್ಟು ಹೋದವಳು, ಇನ್ನು ವಿಜಯ್ ದೇವರಕೊಂಡ ಜೊತೆಗೆ ಎಷ್ಟು ವರ್ಷ ಈ ಸಂಬಂಧವನ್ನು ಬೆಳೆಸ್ಕೊಂಡು ಹೋಗ್ಬೋದು ಗೊತ್ತಿಲ್ಲ, ಕಾದೋಣ. ಬಟ್ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಉಂಗುರವನ್ನು ನೋಡಿದ ಬಳಿಕ ನಿಮಗೂ ಕೂಡ ಹೀಗೆ ಅನುಮಾನಗಳು ಮೂಡ್ತಿದೆಯಾ? ಇವರಿಬ್ಬರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.